ಒಬ್ಬ ಬುದ್ಧಿವಂತ ಸನ್ಯಾಸಿಗಳು ಜನರ ಸಭೆಯಲ್ಲಿ ಪ್ರವಚನ ನೀಡುತ್ತಿದ್ದರು. ಮಾತುಗಳ ಅಗಾಧ ಶಕ್ತಿಯ ಬಗ್ಗೆ ಸನ್ಯಾಸಿಗಳು ಹೇಳುವಾಗ ಪ್ರೇಕ್ಷಕರು ಮೌನವಾಗಿ ಅವರ ಮಾತುಗಳನ್ನು ಆಲಿಸುತ್ತಿದ್ದರು. ಪದಗಳು ಆಲೋಚನೆಗಳನ್ನು ರೂಪಿಸುವ, ಭಾವನೆಗಳನ್ನು ಪ್ರಭಾವಿಸುವ ಮತ್ತು ಜೀವನದ ಮೇಲೆ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಹೊಂದಿವೆ ಎಂಬುದನ್ನು ಅವರು ವಿವರಿಸಿದರು. ಇದ್ದಕ್ಕಿದ್ದಂತೆ ಸಭಿಕರಿಂದ ಒಬ್ಬ ವ್ಯಕ್ತಿ ಎದ್ದು ನಿಂತು, ಇದು ಅಸಂಬದ್ಧ. ಪದಗಳು ಮುಖ್ಯವಲ್ಲ, ಅವು ಕೇವಲ ಗಾಳಿಯಲ್ಲಿ ಮಾಯವಾಗುವ ಶಬ್ದಗಳಾಗಿವೆ ಎಂದು ಹೇಳುತ್ತಾ ಸನ್ಯಾಸಿಗಳ ಮಾತಿಗೆ ಅಡ್ಡಿಪಡಿಸಿದನು. ಸನ್ಯಾಸಿಗಳು ಬಹಳ ತಾಳ್ಮೆಯಿಂದ ತರ್ಕ ಮತ್ತು ಉದಾಹರಣೆಗಳನ್ನು ಬಳಸಿಕೊಂಡು ಪದಗಳ ಮಹತ್ವವನ್ನು ವಿವರಿಸಲು ಪ್ರಯತ್ನಿಸಿದರು. ಆದರೂ ಆ ಮನುಷ್ಯನು ತಾರ್ಕಿಕತೆಯನ್ನು ಒಪ್ಪಿಕೊಳ್ಳಲು ಮೊಂಡುತನದಿಂದ ನಿರಾಕರಿಸಿದನು. ಪ್ರತಿ ವಾದವನ್ನು ಪರಿಗಣಿಸದೆ ಅವುಗಳನ್ನು ತಳ್ಳಿಹಾಕಿದನು. ಚರ್ಚೆ ಮುಂದುವರಿಯದೆ ಇರುವುದನ್ನು ಕಂಡು ಸನ್ಯಾಸಿಗಳು ಥಟ್ಟನೆ ದೃಢವಾದ ದನಿಯಲ್ಲಿ, ನೀನೊಬ್ಬ ಮೂರ್ಖ. ನಿಮ್ಮಂತಹ ಮೂರ್ಖರು ಮತ್ತು ಅಜ್ಞಾನಿಗಳು ಮಾತ್ರ ಇಂತಹ ಆಳವಾದ ಸತ್ಯಗಳನ್ನು ತಳ್ಳಿಹಾಕುತ್ತಾರೆ ಎಂದರು. ಆ ವ್ಯಕ್ತಿ ದಿಗ್ಭ್ರಮೆಗೊಂಡ. ಅವನ ಮುಖವು ಕೋಪದಿಂದ ಕೆಂಪಾಯಿತು ಮತ್ತು ಅವನು ಕೂಗುತ್ತಾ, ನನ್ನನ್ನು ಮೂರ್ಖ ಎಂದು ಕರೆಯಲು ನಿಮಗೆ ಎಷ್ಟು ಧೈರ್ಯ? ಇಂತಹ ಮಾತುಗಳು ನಿಮ್ಮಂಥ ಪುಣ್ಯಾತ್ಮರಿಗೆ ಯೋಗ್ಯವಲ್ಲ. ನಿಮ್ಮ ಮಾತುಗಳು ನನ್ನನ್ನು ಬಹಳವಾಗಿ ನೋಯಿಸಿದೆ ಎಂದನು. ಸನ್ಯಾಸಿಗಳು ಗಂಭೀರವಾಗಿ ಪ್ರತಿಕ್ರಿಯಿಸುವ ಬದಲು ನಗೆಗಡಲಲ್ಲಿ ತೇಲಿದರು. ಅವರ ಅನಿರೀಕ್ಷಿತ ಪ್ರತಿಕ್ರಿಯೆಯಿಂದ ಎಲ್ಲ ಪ್ರೇಕ್ಷಕರು ಬೆಚ್ಚಿಬಿದ್ದರು. ಒಮ್ಮೆ ಅವರ ನಗು ಕಡಿಮೆಯಾದಾಗ ಸನ್ಯಾಸಿಗಳು ಶಾಂತವಾಗಿ ಹೇಳಿದರು, ನೀವು ಯಾಕೆ ಅಸಮಾಧಾನಗೊಂಡಿದ್ದೀರಿ? ನಾನು ಆಡಿದ ಮಾತುಗಳು ಕೇವಲ ಪದಗಳಾಗಿದ್ದವು. ಪದಗಳು ಮುಖ್ಯವಲ್ಲ ಎಂದು ನೀವು ಹೇಳಲಿಲ್ಲವೇ? ಅವು ಗಾಳಿಯಲ್ಲಿ ಕಣ್ಮರೆಯಾಗುವ ಶಬ್ದಗಳು ಮಾತ್ರ ಅಲ್ಲವೇ? ನಾನು ನಿಮ್ಮ ಮೇಲೆ ಕಲ್ಲು ಎಸೆದಿಲ್ಲ. ಹಾಗಾದರೆ ನೀವು ಏಕೆ ಕೋಪಗೊಂಡಿದ್ದೀರಿ ಎಂದು ಕೇಳಿದರು. ತನ್ನದೇ ವಾದದ ವ್ಯಂಗ್ಯವನ್ನು ಅರಿತು ಆ ವ್ಯಕ್ತಿಯು ಮೌನಕ್ಕೆ ಶರಣಾದನು. ಅವನ ಕೋಪವು ಕರಗಿತು ಮತ್ತು ಅವನು ನಾಚಿಕೆಯಿಂದ ತಲೆ ತಗ್ಗಿಸಿದನು. ನನಗೆ ಈಗ ಅರ್ಥವಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳಿ ಅವನು ಸನ್ಯಾಸಿಗಳ ಬಳಿ ಕ್ಷಮೆಯಾಚಿಸಿದನು. ಸನ್ಯಾಸಿ ಮುಗುಳ್ನಕ್ಕು ಹೇಳಿದರು, ನನ್ನ ಸ್ನೇಹಿತ, ಕಟುವಾದ ಮಾತುಗಳು ಕೋಪವನ್ನು ಹೊತ್ತಿಸಬಹುದಾದರೆ ಒಳ್ಳೆಯ ಮಾತುಗಳು ಶಾಂತಿಯನ್ನು ಏಕೆ ತರಬಾರದು? ಸೌಮ್ಯವಾದ ಮಾತುಗಳು ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಏಕೆ ಪ್ರೇರೇಪಿಸಬಾರದು ಎಂದು ಕೇಳಿದರು. ಆ ವ್ಯಕ್ತಿ ತಲೆಯಾಡಿಸಿದನು ಮತ್ತು ಉಳಿದ ಪ್ರೇಕ್ಷಕರು ಸಹ ದನಿಗೂಡಿಸಿದರು. ಆ ಕ್ಷಣದಲ್ಲಿ ಅವರೆಲ್ಲರೂ ಪದಗಳ ಆಳವಾದ ಶಕ್ತಿಯನ್ನು ಅರ್ಥಮಾಡಿಕೊಂಡರು. ಶಬ್ದಗಳು ಕೇವಲ ಕ್ಷಣಿಕವಲ್ಲ, ಆದರೆ ಭಾವನೆಗಳು, ಆಲೋಚನೆಗಳು ಮತ್ತು ಜೀವನವನ್ನು ರೂಪಿಸುವ ಶಕ್ತಿಯಾಗಿದೆ. ನಮ್ಮ ಜೀವನದಲ್ಲಿ ನೋಡಿದರೆ ಪದಗಳು ಶಾಶ್ವತವಾದ ಪ್ರಭಾವವನ್ನು ಹೊಂದಿವೆ. ಅವು ಆಲೋಚನೆಗಳನ್ನು ರೂಪಿಸುತ್ತವೆ, ಭಾವನೆಗಳನ್ನು ಪ್ರಭಾವಿಸುತ್ತವೆ ಮತ್ತು ಕ್ರಿಯೆಗಳಿಗೆ ಮಾರ್ಗದರ್ಶನ ನೀಡುತ್ತವೆ. ಗುಲಾಬಿಯಂತಹ ಸರಳ ಪದವು ಸೌಂದರ್ಯವನ್ನು ಉಂಟುಮಾಡುತ್ತದೆ, ಆದರೆ ಹಾವು ಎನ್ನುವ ಪದವು ಭಯವನ್ನು ತರುತ್ತದೆ. ಸಕಾರಾತ್ಮಕ ಪದಗಳು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ, ಆದರೆ ನಕಾರಾತ್ಮಕ ಪದಗಳು ಅನುಮಾನವನ್ನು ಉಂಟುಮಾಡುತ್ತವೆ. ಕರುಣೆಯನ್ನು ಹೊಂದಿರುವ ಪದಗಳು ಸಂಬಂಧಗಳನ್ನು ಗುಣಪಡಿಸುತ್ತವೆ ಮತ್ತು ಬಲಪಡಿಸುತ್ತವೆ, ಆದರೆ ಕಠಿಣ ಪದಗಳು ನೋವು ಮತ್ತು ವಿಭಜನೆಯನ್ನು ಉಂಟುಮಾಡುತ್ತವೆ.
ಮನಸ್ಸಿನ ಮಾತುಗಳು ಸೌಹಾರ್ದತೆಯನ್ನು ಹೆಚ್ಚಿಸುತ್ತದೆ ಮತ್ತು ಬೆಳೆಸುತ್ತದೆ. ಪದಗಳನ್ನು ಬುದ್ಧಿವಂತಿಕೆಯಿಂದ ಆರಿಸುವುದರಿಂದ ಜೀವನವನ್ನು ಸಮೃದ್ಧಗೊಳಿಸುತ್ತದೆ ಮತ್ತು ಜಗತ್ತನ್ನು ಪರಿವರ್ತಿಸುತ್ತದೆ. ಆದ್ದರಿಂದ ಪದಗಳು ಪ್ರೀತಿ, ಶಾಂತಿ ಮತ್ತು ತಿಳುವಳಿಕೆಯ ಸ್ಥಳವಾಗಿದೆ.